ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಿಮಗೆ ಒಂದು ಕೆಲವು ದಿನಗಳ ಹಿಂದೆ, ಅಂದ್ರೆ ಕೆಲವು ದಿನಗಳ ಹಿಂದೆ ನಿಮಗೆ ಒಂದು ವಿಡಿಯೋನ ಮಾಡಿದ್ದೆ. Simple energy ಅವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಯಾರ್ಯಾದ್ರು ಬುಕ್ ಮಾಡಿದ್ರು ಅವರೆಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಅಥವಾ ಒಂದು ಫೇಕ್ ಅಕೌಂಟ್ ಅಲ್ಲಿ, ಅಂದ್ರೆ ಫೇಕ್ ವೆಬ್ಸೈಟ್ ಅಲ್ಲಿ ಅಮೌಂಟ್ ನ ಕಟ್ಸ್ಕೊಂಡು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಅನ್ನೋ ಒಂದು ವಿಡಿಯೋನ ಮಾಡಿದ್ದೆ. ಅದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೆ. ಏನಪ್ಪಾ ಅಂದ್ರೆ, ಇದು ಸಿಂಪಲ್ ಒನ್ ಕಂಪ್ನಿಯವ್ರ ಕಡೆಯಿಂದ ಆಗಿದ್ದಲ್ಲ, ಬೇರೆ ವೆಬ್ಸೈಟ್ ಅವರು ಅದೇ ಹೆಸರಲ್ಲಿ ಆ ತರ ಫೇಕ್ ಮಾಡ್ತಾ ಇದ್ರು ಅನ್ನೋ ಒಂದು ನ್ಯೂಸ್ ನ ಆಲ್ರೆಡಿ ನಿಮ್ಗೆ ವಿಷಯ ಕೊಟ್ಟಿದ್ದೆ. ಬಟ್ ಇನ್ನೊಂದೇನು ಬೇಜಾರಿನ ಸಂಗತಿ ಏನಪ್ಪಾ ಅಂದ್ರೆ, ಸಿಂಪಲ್ ಒನ್ ಎಲೆಕ್ಟ್ರಿಕ್ ಸ್ಕೂಟರ್ನ ತುಂಬಾ ಜನ ಬುಕ್ ಮಾಡಿ ಇನ್ನೂ ಇಲ್ಲಿವರೆಗೂ ಯಾರಿಗೂ ಸಿಕ್ಕಿಲ್ಲ. ಅಂದ್ರೆ ಯಾರಿಗೂ ಅಂದ್ರೆ ಏನೊಂದು 50-60 ಗಾಡಿಗಳು ಡೆಲಿವರ್ ಆಗಿದೆ ಬಿಟ್ರೆ ಇನ್ನು ತುಂಬಾ ಜನಕ್ಕೆ ಎಕ್ಸ್ಪೆಕ್ಟೇಷನ್ ಪ್ರಕಾರ ಅವರು ರೀಚ್ ಆಗಿರ್ಲಿಲ್ಲ. ಈಗ ಸಿಂಪಲ್ ಒನ್ ಕಡೆಯಿಂದ ಈಗ ಏನು ಹೊಸ ನ್ಯೂಸ್ ಬಂದಿದೆ, ಹೊಸ ಅಪ್ಡೇಟ್ಸ್ ಏನ್ ಬಂದಿದೆ ಅಂದ್ರೆ, ಈಗೇನು Simple energy ಇತ್ತು ಸ್ಕೂಟ್ರು, ಸೊ ಇದ್ರ ಜೊತೆಗೆ ಇನ್ನೂ ಒಂದು ಹೊಸ ಮಾಡೆಲ್, ಹೊಸ ವೇರಿಯಂಟ್ ನ ಲಾಂಚ್ ಮಾಡಿದ್ದಾರೆ. ಅಂದ್ರೆ ಕಡಿಮೆ ಪ್ರೈಸ್ಗೆ. ಯಾಕೆಂದ್ರೆ ಸಿಂಪಲ್ ಒನ್ ಅಂದ ತಕ್ಷಣ 1,80,000 70,000 ಆಗ್ತಾ ಇತ್ತು ಗಾಡಿ. ಬಟ್ ಆದ್ರೆ ಕಡಿಮೆ ರೇಂಜ್ ನ ಇಟ್ಟು, ಕಡಿಮೆ ಬ್ಯಾಟ್ರಿನ ಇಟ್ಟು ನಿಮ್ಗೆ ಕಡಿಮೆ ಪ್ರೈಸ್ ಅಲ್ಲಿ ಒಂದು ಗಾಡಿನ ಲಾಂಚ್ ಮಾಡಿದ್ದಾರೆ. ಬನ್ನಿ ಹಾಗಾದ್ರೆ ಆ ಗಾಡಿಯ ಹೆಸರು ಏನು, ಮತ್ತೆ ಎಷ್ಟು ರೇಂಜ್ ಬರುತ್ತೆ, ಎಷ್ಟು ಪ್ರೈಸ್ ಆಗುತ್ತೆ, ಪ್ರತಿಯೊಂದು ಈ ವಿಡಿಯೋದಲ್ಲಿ ತಿಳ್ಕೊಂಡು ತಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಗಾಡಿಯ ಹೆಸರು ಡಾಟ್ ಒನ್ ಅಂತ. Simple energy ಕಂಪ್ನಿಯಿಂದ ಬಂದಿರತಕ್ಕಂಥ ಗಾಡಿಯ ಹೆಸರು ಡಾಟ್ ಒನ್ ಅಂತ. ಇದು ಲುಕ್ ವೈಸ್ ನೋಡಿದ್ರೆ ನಿಮ್ಗೆ ಸ್ಪೋರ್ಟಿ ಲುಕ್ ಸಿಗುತ್ತೆ, ತುಂಬಾ ಸ್ಟೈಲಿಶ್ ಆಗಿದೆ. ಇನ್ನ ಫ್ರಂಟ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಿಗುತ್ತೆ, ಮತ್ತೆ ರೇರು ಮಾನೋಸ್ಯಾಕ್ ಸಸ್ಪೆನ್ಷನ್ ಸಿಗುತ್ತೆ. ಅದ್ರ ಜೊತೆಗೆ ಡಿಸ್ಕ್ ಬ್ರೇಕ್ ಅವೈಲಬಲ್ ಇದೆ. ಡಿಸ್ಕ್ ಬ್ರೇಕ್ ಜೊತೆಗೆ ಕಾಂಬಿ ಬ್ರೇಕ್ ಸಿಸ್ಟಮ್ ಇದೆ. ಅಂದ್ರೆ ಹಿಂದೆ ಮುಂದೆ ಒಂದೇ ಸಲ ಹಿಡಿಯುವಂಥದ್ದು ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ಇದೆ. ಇನ್ನ ಟ್ಯೂಬ್ಲೆಸ್ ಟೈರ್ ಇದೆ. ಇನ್ನ ಈ ತರದ್ದು ಒಂದು ಮಾಮೂಲಿ ಇದೆಲ್ಲ ಬೇಸಿಕ್ ಅದರಲ್ಲೂ ಇತ್ತು, ಇದರಲ್ಲೂ ಇದೆ. ಇನ್ನ ಮೇಜರ್ ರೇಂಜ್ ವಿಷಯಕ್ಕೆ ಬಂದ್ರೆ ಅದು ನಿಮಗೆ 212 ಕಿಲೋಮೀಟರ್ ಏನು ರೇಂಜ್ ಕೊಟ್ಟಿದ್ರು, ಬಟ್ ಆದ್ರೆ ಇದು ಸ್ವಲ್ಪ ರೇಂಜ್ ಕಡಿಮೆ ಬರುತ್ತೆ. ಇದರ ರೇಂಜ್ ಬಂದು ನಿಮಗೆ 151 ಕಿಲೋಮೀಟರ್ ಕೊಟ್ಟಿದ್ದಾರೆ. ಸೊ 151 ಕಿಲೋಮೀಟರ್ ಅಂದ್ರೆ ನಿಮ್ಗೆ ಯೂಶಲಿ ಒಂದು 120, 130, 120 ಬರಬಹುದು. ಇದು ಆಕ್ಚುಲಿ ಇವ್ರು ಹೇಳಿರೋ ಪ್ರಕಾರ, ಅಷ್ಟು ಪ್ರಾಕ್ಟಿಕಲಿ ಗೊತ್ತಿಲ್ಲ. ಇನ್ನು 2.7 ಸೆಕೆಂಡ್ಸ್ ಅಲ್ಲಿ 0.40 ಕಿಲೋಮೀಟರ್ ಪರ್ ಸ್ಪೀಡಲ್ಲಿ ಹೋಗುತ್ತೆ, ಪರ್ ಅವರಲ್ಲಿ ಹೋಗುತ್ತೆ. ಇನ್ನು ಅದ್ರ ಜೊತೆಗೆ 105 ಕಿಲೋಮೀಟರ್ ಟಾಪ್ ಸ್ಪೀಡ್ನ ಕೊಟ್ಟಿದ್ದಾರೆ. ಸ್ಪೀಡ್ ಬಂದು ನಿಮಗೆ 105 ಕಿಲೋಮೀಟರ್. ಇಲ್ಲ ಪ್ರೈಸ್ ಬಂದು 99,000 ರುಪೀಸ್ ಇದೆ, ಅಂದ್ರೆ ಅಪ್ರಾಕ್ಸಿಮೇಟ್ಲಿ 1 ಲ್ಯಾಕ್ ಇದೆ. ಇನ್ನು ಇದ್ರ ಜೊತೆಗೆ ಇನ್ಶೂರೆನ್ಸ್ ಅದು ಇದು ಸೇರಿ ಜಾಸ್ತಿ ಆಗುತ್ತೆ ನಿಮಗೆ. ಇನ್ನು ಬ್ಯಾಟ್ರಿ ಬಂದ್ರೆ ನಿಮಗೆ ಅದರಲ್ಲಿ ಪೋರ್ಟಬಲ್ ಬ್ಯಾಟ್ರಿ ಇತ್ತು, ಬಟ್ ಆದ್ರೆ ಇದರಲ್ಲಿ ಫಿಕ್ಸ್ಡ್ ಬ್ಯಾಟ್ರಿ ಇದೆ. ಇದರಲ್ಲಿ ಯಾವುದೇ ರೀತಿ ಪೋರ್ಟಬಲ್ ಬ್ಯಾಟ್ರಿ ಇಲ್ಲ, ಫಿಕ್ಸ್ಡ್ ಬ್ಯಾಟ್ರಿ ಇದೆ. ನಿಮಗೆ 3.7 kilo watts hour battery ನಿಮಗೆ ಸಿಗುತ್ತೆ. ಹಂಗಾಗಿ ನಿಮಗೆ 151 ರೇಂಜು ಸಿಗುತ್ತೆ. ಇನ್ನು ಇದರ ಮೋಟರ್ ಕೆಪಾಸಿಟಿ ಬಂದು 8.5 kilo watts peak power ಇರ್ತಕ್ಕಂಥ ಒಂದು ಮೋಟರ್ನ ಯೂಸ್ ಮಾಡಿದ್ದಾರೆ. ಇನ್ನ 35 ಲೀಟರ್ ಬೂಟ್ ಸ್ಪೇಸ್ ಇದೆ. ಓಕೆ, 35 ಲೀಟರ್ ಅಂದ್ರೆ ಸಾಕು, ಸಫಿಷಿಯಂಟ್ ಅನಿಸ್ತು. ಇನ್ನ 4 ರೈಡಿಂಗ್ ಮೋಡ್ಸ್ ಇದೆ. ಇನ್ನ ಸ್ಕ್ರೂ ಕಂಟ್ರೋಲ್ ಇದೆ, ರಿವರ್ಸ್ ಮೋಡ್ ಇದೆ, ಅದೆಲ್ಲ ನಾರ್ಮಲಿ ಬೇಸಿಗೆಗೆ ಎಲ್ಲ ಫೀಚರ್ಸ್ ಇದೆ. ಇನ್ನ ಸ್ಮಾರ್ಟ್ ಫೀಚರ್ಸ್ ಬಗ್ಗೆ ಬಂದ್ರೆ ಡಾಕ್ಯುಮೆಂಟ್ ಸ್ಟೋರ್ ಮಾಡ್ಕೋಬಹುದು, ಇನ್ನ ಗೂಗಲ್ ಮ್ಯಾಪಿಂಗ್ ಮಾಡ್ಬೋದು, ಇನ್ನ ಏನ್ ಬೇಕಾದ್ರೂ ಟೆಕ್ನಿಕಲ್. ಇನ್ನ ಸ್ಮಾರ್ಟ್ ಫೀಚರ್ಸ್ ಬಂದ್ರೆ Google mapping, GPRS, Bluetooth connectivity, ಅದ್ರ ಜೊತೆಗೆ ನಿಮಗೆ ಡಾಕ್ಯುಮೆಂಟ್ ಸೇವ್ ಮಾಡಲಿಕ್ಕೆ ಸ್ಟೋರೇಜು ಎಲ್ಲ ಇದೆ. ಸೊ ಅದು ಸ್ಮಾರ್ಟ್ ಫೀಚರ್ಸ್ ಎಲ್ಲ ಬೇಸಿಕ್ ಆಗಿ ಎಷ್ಟು ಕೊಡಬೇಕೋ ಅಷ್ಟು ಕೊಟ್ಟಿದ್ದಾರೆ. ಇನ್ನು ಸ್ಮಾರ್ಟ್ ಫೀಚರ್ ಇನ್ನೇನು ಸಿಂಪಲ್ ಒನ್ ಏನಿತ್ತು ಅದೇ ತರ ಇದೆ, ಅದರಲ್ಲಿ ಯಾವುದೇ ರೀತಿ ಚೇಂಜಸ್ ಆಗಿಲ್ಲ. ಓಕೆ, ಇನ್ನೊಂದು ಗಾಡಿ ಸಿಕ್ತು, ತಗೊಂಡ್ ಬುಕ್ ಮಾಡೋಣ ಅಂದ್ರೆ ಈಗ ಸದ್ಯಕ್ಕೆ ಬುಕ್ಕಿಂಗ್ ಇಲ್ಲ, ಬುಕ್ಕಿಂಗ್ನ ಸ್ಟಾಪ್ ಮಾಡಿದ್ದಾರೆ. ಸದ್ಯದಲ್ಲಿ ಲಾಂಚ್ ಮಾಡಿ ಸ್ವಲ್ಪ ಹೊತ್ತು ಬುಕ್ಕಿಂಗ್ ಓಪನ್ ಮಾಡಿ ಇಮಿಡಿಯೇಟ್ಲಿ ಕ್ಲೋಸ್ ಮಾಡಿದ್ದಾರೆ. ಮತ್ತೆ ಬುಕ್ಕಿಂಗ್ ಯಾವಾಗ ಓಪನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ನಾನು ಓವರ್ ಆಲ್ ಗಾಡಿ ಬಗ್ಗೆ ನನ್ನ ಒಪಿನಿಯನ್ ಕೇಳೋದಾದ್ರೆ, ಇದು ಅವ್ರು ಹೇಳೋ ಪ್ರಕಾರ ಗಾಡಿನ ಕೊಟ್ರೆ ತುಂಬಾನೇ ಒಳ್ಳೆ ಚೆನ್ನಾಗಿದೆ. 1,10,000-20,000 ಬರ್ಬೋದು ಟೋಟಲ್ ಎಲ್ಲ ಸೇರಿ 1,20,000 ರೂಪಾಯಿಗೆ ನಿಮಗೆ 150 ಕಿಲೋಮೀಟರ್ ಅಂದ್ರೆ 120 ಕಿಲೋಮೀಟರ್ ಬರುವಂತ ಗಾಡಿ ಸಿಕ್ಕರೆ it's good actually. ಅಷ್ಟಕ್ಕೆ ಸಿಕ್ಕರೆ ತುಂಬಾ ಒಳ್ಳೇದು. ಬಟ್ ಅಷ್ಟಕ್ಕೆ ಸಿಗುತ್ತೆ ಅನ್ನೋ ಭರವಸೆ ನನಗೆ ಸದ್ಯಕ್ಕಿಲ್ಲ. ಯಾಕೆಂದ್ರೆ ಇಲ್ಲಿವರೆಗೂ ನಾವು ತುಂಬಾ ನೋಡಿದೀವಿ, ತುಂಬಾ ವರ್ಷಗಳ ಕಾಲ ಕಾದಿದ್ದೀವಿ. ನಾನು ತುಂಬಾ ವಿಡಿಯೋಗಳನ್ನ ಮಾಡಿದ್ದೀನಿ ಸಿಂಪಲ್ ಒನ್ ಬಗ್ಗೆ. ಬರುತ್ತೆ, ಬಂತು, ಆಗ ಬರುತ್ತೆ, ಈಗ ಬರುತ್ತೆ, ಆಲ್ರೆಡಿ ಬಂತು, ಹಾಗೆ ಅಂತ ಆಲ್ರೆಡಿ ಒಬ್ಬ ಕಸ್ಟಮರ್ನ ಹತ್ರ ರಿವ್ಯೂನು ಸಹ ತೊಗೊಂಡಿದ್ದೀನಿ. ಓಕೆ, ಇಷ್ಟಿದೆ ಸಿಂಪಲ್ ಒನ್ ವಿಚಾರ. ನೋಡಿ, ಇದು ಏನಾದರೂ ಬಂದ್ರೆ ನಿಮ್ಗೆ ಇಷ್ಟ ಆದ್ರೆ ಗಾಡಿನ ತಗೋಬಹುದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಕಂಟೆಂಟ್ ಜೊತೆಗೆ. Take care, bye bye.
Information and interesting ಸುದ್ದಿಗಳಿಗಾಗಿ Public Choice Kannada YouTube channel subscribe ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಫೇಸ್ಬುಕ್ ಅಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.